ಗುರುವಂದನೆಯನ್ನ ಮಾಡೋಣ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖಿ ಮಾತೆಗೆ ಧನ್ಯವಾದಗಳು, ನವ ದುರ್ಗಿಯರಿಗೆ ಧನ್ಯವಾದಗಳು, ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು, ನಮ್ಮ ನಿಮ್ಮೆಲ್ಲರ ತಂದೆ ತಾಯಿಯರಿಗೆ ಪರಿವಾರದವರಿಗೆ ಧನ್ಯವಾದಗಳು, ನಮ್ಮ ನಿಮ್ಮೆಲ್ಲರ ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು, ಎಲ್ಲ ಗುರುಗಳಿಗೆ ಸದ್ಗುರುಗಳಿಗೆ ಧನ್ಯವಾದಗಳು, ಎಲ್ಲ ಋಷಿ ಮುನಿಗಳಿಗೆ ಸಾಧು ಸಂತರಿಗೆ ಧನ್ಯವಾದಗಳು, ಬ್ರಹ್ಮಾಂಡದಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಹಾಗೂ ನಮ್ಮ ಜೊತೆಲಿರುವಂತಹ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರ ಆಶೀರ್ವಾದ, ಕರುಣೆ, ಕೃಪೆ ಸದಾ ಯಾವಾಗ್ಲೂ ನಮ್ಮೆಲ್ಲರ ಮೇಲೆ ಹೀಗೆ ಇರ್ಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ನನ್ನ ಒಳಗೆ ಇರುವಂತ ಆತ್ಮ ಪರಮಾತ್ಮನಿಂದ ನಿಮ್ಮೆಲ್ಲರ ಒಳಗಿರುವಂತ ಆತ್ಮ ಪರಮಾತ್ಮನಿಗೆ ಆತ್ಮ ಪ್ರಣಾಮಗಳು. ನಾವು ಎಲ್ಲರೂ ಕೂಡ ಎರಡು ದಿನದ ಕ್ಲಾಸ್ಗಳಲ್ಲಿ ನಾವು ರೇಖಿ ಅಂತಂದ್ರೆ ಏನು, ಅದರಿಂದ ಏನಾಗುತ್ತೆ ನಮ್ಗೆ, ಹೌದಲ್ವಾ, ಅದ್ರ ಇತಿಹಾಸ ಹೇಗಿದೆ ಅನ್ನೋದೆಲ್ಲ ನಾವು ತಿಳ್ಕೊಂಡ್ವಿ. ನಾವು ಈಗ ರೇಖಿಯಿಂದ ನಮ್ಗೆ ಏನು ಉಪಯೋಗ ಆಗತ್ತೆ, ಯಾವೆಲ್ಲ ಕೆಲ್ಸಗಳಾಗತ್ತೆ ಅಂತ ಹೇಳಿದ್ರೆ, ಆ ಪರಮಾತ್ಮನಿಂದ ಯಾವ ಕೆಲ್ಸ ಆಗಲ್ಲ ಹೇಳಿ, ಏನ್ ಆಗಲ್ಲ ಅಂತ ಯೋಚನೆ ಮಾಡ್ಬೇಕು ನಾವು. ಏನಾಗುತ್ತೆ ಅನ್ನೋದಕ್ಕಿಂತ ಆ ಪರಮಾತ್ಮನ ಶಕ್ತಿಯಿಂದ, ಆ ಪರಮಾತ್ಮ ಇದ್ದಾನೆ, ಅವನ ಅನುಗ್ರಹ ಇದೆ, ಅವನ ಆಶೀರ್ವಾದ ನಮ್ಮ ಮೇಲಿದೆ ಅಂತ ಹೇಳಿದ್ರೆ ಯಾವ ಸಮಸ್ಯೆಗಳು ಯಾವ ಚಾಲೆಂಜಸ್ಗಳು ಕೂಡ ಆಗಲ್ಲ ಅಂತ ಹೇಳೋ ಮಾತೇ ಇಲ್ಲ. ಎಲ್ಲವೂ ಕೂಡ ಅವನ ಕೈಲಿ ಆಗತ್ತೆ ಅಲ್ವಾ? ಆ ಯೂನಿವರ್ಸ್ ಅಲ್ಲಿ, ಆ ಬ್ರಹ್ಮಾಂಡದಲ್ಲಿ ಏನಿಲ್ಲ ಹೇಳಿ, ಎಲ್ಲವೂ ಕೂಡ ನಮ್ಗೆ ಅನುಗ್ರಹ ಸಿಗುತ್ತೆ. ಆದ್ರೆ ನಾವು ತಗೋಬೇಕು. ಒಂದ್ ಎಕ್ಸಾಂಪಲ್ ಏನು ಅಂತ ಹೇಳಿದ್ರೆ, ದೊಡ್ಡ ಸಮುದ್ರ ಇರುತ್ತೆ, ಎಷ್ಟು ವಿಶಾಲವಾದಂತ, ಎಷ್ಟು ಚೆನ್ನ ಸುಂದರವಾದಂತ ಸಮುದ್ರ ಇರುತ್ತೆ. ಅಲ್ಲಿ ಕೆಲವ್ರು ಏನ್ ಮಾಡ್ತಾರೆ, ಜಸ್ಟ್ ಹೋಗ್ತಾರೆ, ನೋಡ್ಕೊಳ್ತಾರೆ, ವಾಪಸ್ ಬರ್ತಾರೆ. ಕೆಲವ್ರು ಹೋಗ್ತಾರೆ, ನೀರಲ್ಲಿ ಆಟ ಆಡ್ತಾರೆ. ಕೆಲವ್ರು ಬರ್ತಾರೆ, ಅಲ್ಲಿ ಸ್ವಿಮ್ಮಿಂಗ್ ಮಾಡ್ಕೊಂಡು ಈಜಾಟ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ತಾರೆ. ಕೆಲವ್ರು ಏನ್ ಮಾಡ್ತಾರೆ, ದೋಣಿಲಿ ಹೋಗ್ತಾರೆ. ಇನ್ನು ಕೆಲವ್ರು ಏನ್ ಮಾಡ್ತಾರೆ, ದೋಣಿನಲ್ಲಿ ಮೀನುಗಳನ್ನ ಹಿಡ್ಕೊಂಡು ವ್ಯಾಪಾರ ಮಾಡ್ತಾರೆ. ಇನ್ನು ಕೆಲವ್ರು ಏನ್ ಮಾಡ್ತಾರೆ, ದೊಡ್ಡ ದೊಡ್ಡ ಶಿಪ್ಗಳನ್ನ ತಗೊಂಡು ಒಂದು ಕಡೆಯಿಂದ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆಲ್ಲ ಏನೆಲ್ಲ ಬೇಕು ವ್ಯವಹಾರಗಳನ್ನ, ವ್ಯಾಪಾರವನ್ನ ಮಾಡ್ತಾರೆ. ಮತ್ತೆ ಕೆಲವ್ರು ಏನ್ ಮಾಡ್ತಾರೆ, ಸಮುದ್ರದ ಒಳಗಡೆ ಹೋಗಿ ಅಲ್ವಾ ಮುತ್ತು ರತ್ನಗಳನ್ನ ತಗೊಂಡ್ಬರ್ತಾರೆ. ಇನ್ನೂ ಕೆಲವ್ರು ಏನ್ ಮಾಡ್ತಾರೆ, ಇನ್ನೂ ಅದ್ರ ಆಳದಕ್ಕೆ ಹೋಗಿ ಪೆಟ್ರೋಲ್ ಎಲ್ಲ ಆಗ್ಲಿ ಅಲ್ಲಿ ಏನೇನ್ ಸಿಗುತ್ತೆ ಎಲ್ಲನೂ ಕೂಡ ತಗೊಂಡ್ ಬಂದು ಅದರ ಉಪಯೋಗವನ್ನ ಪಡ್ಕೊಳ್ತಾರೆ ಅಲ್ವಾ? ಸಮುದ್ರ ಎಲ್ಲರಿಗೂ ಕೂಡ ಒಂದೇ. ಯಾರಿಗೆ ಏನೇನ್ ಬೇಕು ಅದನ್ನ ಪಡ್ಕೊಳ್ಳೋದು ಯಾರ ಕೈಯಲ್ಲಿದೆ? ನಮ್ಮಗಳ ಕೈಲಿದೆ. ಆ ಪರಮಾತ್ಮನ ಚೈತನ್ಯದ ಶಕ್ತಿ ಎಲ್ಲರಿಗೂ ಒಂದೇ. ಅದು ಯಾವುದೇ ರೀತಿಯಾದಂತಹ ಭೇದ ಭಾವಗಳಾಗ್ಲಿ, ಜಾತಿ ಮತ ಪಂಥಗಳಾಗ್ಲಿ ಇರೋದಿಲ್ಲ ಅದಕ್ಕೆ. ನೋಡಿ, ಬಡವ್ರ ಮನೆ ನನ್ ಬೆಳಕು ಹೋಗ್ಬಾರ್ದು ಅನ್ನುತ್ತಾ, ಅವ್ರು ಶ್ರೀಮಂತರಿದ್ದಾರೆ ಅಲ್ಲಿ ನನ್ ಗಾಳಿ ಕೊಡ್ಬಾರ್ದು ಅಂತ ಇದೆಯಾ? ಹಾ ನೋಡಿ ನಾವೇ ಹೌದಲ್ವಾ? ನೀರು ನಾನು ಇವ್ರಿಗೆ ಕೊಡ್ಬೇಕು, ನಾನು ಇವ್ರಿಗೆ ಕೊಡ್ಬಾರ್ದು ಅಂತ ಭೇದ ಭಾವ ಮಾಡುತ್ತಾ? ನಾವ್ ಜಸ್ಟ್ ನಾವು ಪ್ರಕೃತಿಯನ್ನ ಅಬ್ಸರ್ವ್ ಮಾಡಿದ್ರೆ, ಪ್ರಕೃತಿ ಜೊತೆಗೆ ನಾವಿದ್ರೆ ಅದಕ್ಕೆ ಯಾವುದೇ ರೀತಿಯಾದ ತಾರತಮ್ಯಗಳಾಗ್ಲಿ, ಭೇದ ಭಾವಗಳಾಗ್ಲಿ, ಜಾತಿ ಮತಗಳಾಗ್ಲಿ, ಯಾವುದೇ ರೀತಿಯಾದಂತಹ ಅದು ಎಲ್ಲರನ್ನೂ ಕೂಡ ಸಮಾನವಾಗಿ ನೋಡುತ್ತೆ. ಹಾಗೆ ಪರಮಾತ್ಮನ ಅನುಗ್ರಹನೂ ಕೂಡ ಸಮಾನವಾಗಿ ಎಲ್ಲರಿಗೂ ಇರುತ್ತೆ. ಆದ್ರೆ ನಾವು ಹೇಗೆ ತಗೊಳ್ತೀವಿ, ಅದನ್ನ ನಾವು ಹೇಗೆ ಪಡ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಮೇಲೆ ನಿರ್ಧಾರವಾಗಿರುತ್ತೆ, ಸರಿ ಅಲ್ವಾ? ಆದ್ರೂನು ಕೂಡ ನಮ್ಮೆಲ್ಲರಿಗೂ ಕೂಡ ಚಾಲೆಂಜಸ್ಗಳಿದೆಯಲ್ಲ, ಸಮಸ್ಯೆಗಳಿದೆಯಲ್ಲ, ಹೌದಲ್ವಾ? ಅನೇಕ ರೀತಿಯಾದಂತ ಇವತ್ತಂತೂ ಹೊಸ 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 ಹೊಸದಾದಂತ ಕಾಯಿಲೆಗಳು ಬರ್ತಾ ಇದೆ, ಹೌದಲ್ವಾ? ಇವಾಗ ಮತ್ತೆ ರಿಲೇಶನ್ಶಿಪ್ಗಳಲ್ಲಿ ಇವತ್ತು ತುಂಬಾ ಪ್ರಾಬ್ಲಮ್ಸ್ಗಳು ಬರ್ತಾ ಇದೆ. ಮತ್ತೆ ಮಕ್ಳಿಗಾಗಿರ್ಬೋದು, ವರ್ಕಲ್ಲಾಗಿರ್ಬೋದು, ನಮ್ಮ ವ್ಯಾಪಾರದಲ್ಲಾಗಿರ್ಬೋದು, ನಮ್ಮ ವ್ಯವಹಾರದಲ್ಲಾಗಿರ್ಬೋದು, ಎಲ್ಲ ಕಡೆನೂ ಕೂಡ ತುಂಬಾ ಚಾಲೆಂಜಸ್ಗಳೆಲ್ಲವೂ ಕೂಡ ಬರ್ತಾ ಇದೆ. ಇದಕ್ಕೆಲ್ಲ ಮೇನ್ ಕಾರಣ ಏನು? ಏನು ಕಾರಣಗಳು ಅಂತ ಹೇಳಿದ್ರೆ ನಮ್ಮಲ್ಲಿ ಎನರ್ಜಿ ಲೆವೆಲ್ ಕಡಿಮೆ ಇರುವಂತದ್ದು. ಆ ಎನರ್ಜಿ ಲೆವೆಲ್ ನಾವ್ ಏನ್ ಮಾಡ್ಕೊಳ್ಬೇಕು? ರೈಸ್ ಮಾಡ್ಕೊಳ್ಬೇಕು. ಹಾಗಾದ್ರೆ ಎಲ್ಲಿ ಶಕ್ತಿ ಇದೆ, ಶಕ್ತಿ ಕೇಂದ್ರಗಳು ಯಾವ್ಯಾವ್ದು ಅಂತ ಹೇಳಿದ್ರೆ ಮೇನ್ ಆಗಿ ಹೇಳುವಂತದ್ದು ಯಾವ್ದು ಅಂದ್ರೆ ನಮ್ಮ ಏಳು ಚಕ್ರಗಳು, ಹೌದಲ್ವಾ? ನಿಮ್ಗೆಲ್ಲರಿಗೂ ಆಲ್ಮೋಸ್ಟ್ ಕೆಲವ್ರಿಗೆಲ್ಲರಿಗೂ ಕೂಡ ಅದು ಏಳು ಚಕ್ರಗಳು ಯಾವ್ಯಾವ್ದು ಅಂತೇಳಿ ನಿಮ್ಗೆ ಗೊತ್ತಿರುತ್ತೆ. ಸೊ ಅದು ಯಾವ್ಯಾವ್ದು ಅಂತೇಳಿ ನಾನು ನಿಮ್ಗೆ ಗ್ರೂಪ್ ಅಲ್ಲೂ ಕೂಡ ನಾನು ನಿಮ್ಗೆ ಕಳ್ಸ್ಕೊಟ್ಟಿದ್ದೀನಿ ನಾನು. ಒಂದ್ ಸೆಕೆಂಡ್, ಹಾಗೆ ನಿಮ್ಗೆ ಅದನ್ನ ತೋರ್ಸ್ಕೊಡ್ತೇನೆ ಹೇಗಿದೆ ಅದು, ಏಳು ಚಕ್ರಗಳು ಯಾವ್ಯಾವ್ದು, ಹೇಗೆ.
ಏಳು ಚಕ್ರಗಳು ಯಾವ್ಯಾವ್ದು ಅಂತ ಹೇಳಿದ್ರೆ ಪ್ರಮುಖವಾಗಿ ಇಲ್ಲಿ ನೋಡಿ, ನಾನು ವಿಡಿಯೋ ಶೇರ್ ಮಾಡ್ತೀನಿ, ನಿಮ್ಗೆ ಚಿತ್ರನ ಶೇರ್ ಮಾಡ್ತಾ ಇದ್ದೀನಿ, ಕಾಣಿಸ್ತಾ ಇದೆಯಾ?
ಕಾಣಿಸ್ತಿದೆ ಮೇಡಮ್.
ಸೂಪರ್ ಸೂಪರ್. ನೋಡಿ, ಮೊದಲನೇದಿರುವಂತದ್ದು ಯಾವುದು ಅಂದ್ರೆ ನಮ್ಮ ಬೆನ್ನು ಮೂಳೆ ತುದಿಯ ಕೊನೆಯ ಭಾಗದಲ್ಲಿ ಇರುತ್ತಲ್ಲ, ನಮ್ಮ ಗುದದ್ವಾರ ಇರುತ್ತಲ್ಲ, ಅದು ಸ್ವಲ್ಪ ಮೇಲ್ಗಡೆ ಬರುವಂತದ್ದು ಯಾವುದು ಅಂದ್ರೆ ಮೂಲಾಧಾರ ಚಕ್ರ ಅಂತ ಹೇಳಿ. ಅದು ಯಾವ ಬಣ್ಣದಲ್ಲಿ ಇರುತ್ತೆ ಅಂದ್ರೆ ಕೆಂಪು ಬಣ್ಣದಲ್ಲಿ ಇರುತ್ತೆ. ಬೇಸ್ಮೆಂಟ್ ಅಂತೇಳಿ ನಾವು ಕರಿತೀವಿ ಇದನ್ನ, ಮೂಲಾಧಾರ ಚಕ್ರ ಅಂತ ಹೇಳಿ ಕರಿತೀವಿ ನಾವು. ಅದರಿಂದ ಒಂದು ಎರಡು ಮೂರು ಬೆರಳಿನ ಇಂಚಷ್ಟು ನಾವು ಮೇಲ್ಗಡೆ ಹೋಯ್ತು ಅಂತ ಹೇಳಿದ್ರೆ ನಮ್ಮ ಜನನೇಂದ್ರಿಯ ಭಾಗದಲ್ಲಿ ಅಲ್ಲಿ ಬರುವಂತದ್ದು ಯಾವುದು ಅಂತ ಹೇಳಿದ್ರೆ ಸ್ವಾಧಿಷ್ಠಾನ ಚಕ್ರ ಅಂತ ಹೇಳಿ. ಇದರ ಬಣ್ಣ ನೀವು ಅದನ್ನ ನೆನ್ಪಿಟ್ಕೊಳ್ಳಿ, ಯಾವ್ಯಾವ ಚಕ್ರಗಳಿದೆ ಅದ್ರ ಬಣ್ಣ ಏನಿದೆ ಅಂತ ನೆನ್ಪಿಟ್ಕೊಳ್ಳಿ. ಅಭ್ಯಾಸ ಮಾಡ್ತಾ ಮಾಡ್ತಾ ನಿಮ್ಗೆ ಮುಂದೆ ಹೋಗ್ತಾ ಗೊತ್ತಾಗುತ್ತೆ ನಿಮ್ಗೆ. ಇದು ಸ್ವಾಧಿಷ್ಠಾನ ಚಕ್ರ ಅಂತ ಹೇಳಿ. ಇದ್ರ ಬಣ್ಣ ಏನಿರುತ್ತೆ ಅಂತ ಹೇಳಿದ್ರೆ ಕೇಸರಿಯ ಬಣ್ಣ. ಕೇಸರಿಯ ಬಣ್ಣವನ್ನ ನೀವು ನೋಡ್ಕೊಳ್ಳಿ, ಅದ್ ಯಾವ ಬಣ್ಣದಲ್ಲಿ ಇರುತ್ತೆ ಅಂತ ಹೇಳಿ. ಅದರಿಂದ ಮೇಲ್ಗಡೆ ಮೂರಿಂಚು ನಮ್ಮ ನಾಭಿ ಹತ್ರ ಹೊಕ್ಕಳಿನ ಭಾಗದಲ್ಲಿ ಬರುವಂತದ್ದು ಯಾವುದು ಅಂತ ಹೇಳಿದ್ರೆ ಮಣಿಪುರ ಚಕ್ರ. ಇದರ ಬಣ್ಣ ಯಾವುದು ಅಂತ ಹೇಳಿದ್ರೆ ಹಳದಿಯ ಬಣ್ಣ. ನಮ್ಮ ಅರಿಶಿಣ ಇರುತ್ತಲ್ಲ ಆ ರೀತಿಯಾದಂತ ಹಳದಿಯ ಬಣ್ಣದಲ್ಲಿ ಇರುತ್ತೆ. ಅಲ್ಲಿಂದ ನಾವು ಎದೆಯ ಭಾಗದಲ್ಲಿ ಬಂದ್ರೆ ಹೃದಯ ಭಾಗದಲ್ಲಿ ಹೃದಯ ಚಕ್ರ ಅಂತಾನೂ ಕೂಡ ಇದನ್ನ ಕರೀತಾರೆ. ಇದನ್ನ ಅನಾಹತ ಚಕ್ರ ಅಂತ ಹೇಳಿ ನಾವು ಕರಿತೀವಿ. ಇದ್ರ ಬಣ್ಣ ಹೇಗಿರುತ್ತೆ ಅಂತ ಹೇಳಿದ್ರೆ ಹಸಿರು ಬಣ್ಣ ಇರುತ್ತೆ, ಗ್ರೀನ್ ಕಲರ್ ಅಲ್ಲಿ ಇರುತ್ತೆ. ಅಲ್ಲಿಂದ ಬಂದಾಗ ನಾವು ಇದಕ್ಕೆ ಮಂತ್ರಗಳು ಕೂಡ ಇರುತ್ತೆ. ನೆಕ್ಸ್ಟ್ ಬರುವಂತದ್ದು ಯಾವುದು ಅಂದ್ರೆ ವಿಶುದ್ಧಿ ಚಕ್ರ. ಈ ವಿಶುದ್ಧಿ ಚಕ್ರದ ಬಣ್ಣ ಏನಿರುತ್ತೆ ಅಂತ ಹೇಳಿದ್ರೆ ತಿಳಿ ಆಕಾಶ ಬಣ್ಣ ಇರುತ್ತೆ, ಸರಿನಾ? ಅದ್ರಿಂದ ಈ ಗಂಟಲಿನ ಚಕ್ರದಿಂದ ಮುಂದೆ ಹೋದ್ರೆ ನಾವು ಮೇಲ್ಗಡೆ ಬರುವಂತದ್ದು ನಮ್ಮ ಐಬ್ರೋ ಮಧ್ಯದಲ್ಲಿ ಮೂರನೇ ಕಣ್ಣು. ಆ ಮೂರನೇ ಕಣ್ಣಿನ ಮೂರನೇ ಕಣ್ ಚಕ್ರ ಅಂತಾನೂ ಕೂಡ ಕರೀತಾರೆ ಅದನ್ನ. ಆ ಚಕ್ರವನ್ನ ನಾವು ಆಜ್ಞಾ ಚಕ್ರ ಅಂತ ಹೇಳಿ ಕರಿತೀವಿ. ಇದ್ರ ಬಣ್ಣ ಏನಿರುತ್ತೆ ಅಂದ್ರೆ ಸ್ವಲ್ಪ ಡಾರ್ಕ್ ನೀಲಿ, ಕಡು ನೀಲಿ ಬಣ್ಣದಲ್ಲಿ ಇರುತ್ತೆ ಇದು. ಇದಾದ ನಂತರ ಬರುವಂತದ್ದು ಯಾವುದು ಅಂತ ಹೇಳಿ ನಮ್ಮ ಶಿರಸ್ಸಿನಲ್ಲಿ ಬರುವಂತದ್ದು ಸಹಸ್ರಾರ ಚಕ್ರ. ಇದು ಯಾವ ಬಣ್ಣದಲ್ಲಿ ಇರುತ್ತೆ ಅಂದ್ರೆ ನೀಲಿ ಬ ಇದು ತಿಳಿ, ಇದು ನೇರಳೆ ಬಣ್ಣ, ನೇರಳೆಯ ಬಣ್ಣದಲ್ಲಿ ಇರುತ್ತೆ. ಇದು red, orange, yellow, green, blue, ಆಯ್ತಾ? ಇದು ಕೂಡ ಬ್ಲೂ ಇರುತ್ತೆ, ಇದು ವೈಲೆಟ್ ಕಲರ್ ಇರುತ್ತೆ. ವಿಬ್ಗಯಾರ್ ಅಂತ ಕರಿತೀವಿ ನಾವು, ಇಂಡಿಗೋ ಕಲರ್ ಅಂತೇಳಿ. ಬ್ಲೂ ಕಲರ್, ಇಂಡಿಗೋ ಕಲರ್, ಇದು ನೇರಳೆ ಬಣ್ಣದಲ್ಲಿ ಇರುತ್ತೆ, ವೈಲೆಟ್ ಬಣ್ಣ. ಇದನ್ನ ಇಂಗ್ಲಿಷ್ ಅಲ್ಲಿ ವಿಬ್ಗಯಾರ್ ಅಂತೇಳಿ ನಾವು ಕರಿತೀವಿ. ಏಳು ಬಣ್ಣಗಳು ಕೂಡ ನಮ್ಮ ಶರೀರದಲ್ಲಿ ಇರುತ್ತೆ. ಇದನ್ನೇ ಏಳು ಚಕ್ರಗಳು ಅಂತ ಹೇಳಿ ಕರಿತೀವಿ. ಇದ್ರ ಇದರ ಮಂತ್ರಗಳು ಕೂಡ ಒಂದೊಂದಿರುತ್ತೆ ಈ ಒಂದು ಪ್ಲೇಸ್ ಅಲ್ಲಿ. ಇದ್ರಲ್ಲಿ ಏನು ಅಂತ ಹೇಳಿದ್ರೆ ಮೂಲಾಧಾರ ಚಕ್ರದಲ್ಲಿ ಇರುವಂತ ಮಂತ್ರ ಯಾವುದು ಅಂದ್ರೆ ಲಂ ಅಂತೇಳಿ. ಹಾಗೆ ಸ್ವಾಧಿಷ್ಠಾನ ಚಕ್ರದಲ್ಲಿ ಬರುವಂತದ್ದು ಮೂಲಾಧಾರ ಚಕ್ರ ಯಾವ, ಅದರ ಬೀಜ ಮಂತ್ರ ಯಾವುದು ಅಂದ್ರೆ ವಂ ಅಂತ ಹೇಳಿ ಕರಿತೀವಿ. ಮಣಿಪುರ ಚಕ್ರದಲ್ಲಿ ಬರುವಂತದ್ದು ರಮ್ ಅಂತ, ಅನಾಹತ ಚಕ್ರದಲ್ಲಿ ಯಂ ಅಂತ ಹೇಳಿ ನಿಮ್ಗೆ ಗ್ರೂಪ್ ಅಲ್ಲೆಲ್ಲಾನು ಕೂಡ ಕಳ್ಸಿಕೊಟ್ಟಿದ್ದೀನಿ ನಾನು. ವಿಶುದ್ಧಿ ಚಕ್ರದಲ್ಲಿ ಹಂ, ಆಜ್ಞಾ ಚಕ್ರದಲ್ಲಿ ಓಂ, ಸಹಸ್ರಾರ ಚಕ್ರದಲ್ಲಿ ಯಾವುದೇ ರೀತಿಯಾದಂತ ಮಂತ್ರ ಇರಲ್ಲ. ಅಲ್ಲಿ ಯಾವ್ದಿದ್ರು ಕೂಡ ಶಾಂತಿ, ಪೀಸ್ ಇರುತ್ತೆ. ಶಾಂತಿ ಮತ್ತೆ ಆನಂದ ಇರುವಂತದ್ದನ್ನ ನಾವು ಏನಂತ ಹೇಳ್ತೀವಿ ಅಂತ ಹೇಳಿದ್ರೆ ಸಹಸ್ರಾರ ಚಕ್ರ ಅಂತೇಳಿ ನಾವು ಕರಿತೀವಿ. ಓಕೆ, ಈಗ ಏಳು ಚಕ್ರಗಳಿದೆಯಲ್ಲ, ಈ ಏಳು ಚಕ್ರಗಳನ್ನ ನಾವು ನಮ್ಮ ಎನರ್ಜಿ ಸೆಂಟರ್ಸ್ ಅಂತೇಳಿ ನಾವು ಕರಿತೀವಿ. ನಮ್ಮ ಎಲ್ಲ ಶಕ್ತಿಗಳು ಕೇಂದ್ರೀಕೃತವಾಗಿರುವುದು ಈ ಏಳು ಚಕ್ರಗಳಲ್ಲಿ. ಈ ಏಳು ಚಕ್ರಗಳಿಂದ ಎಲ್ಲಿಗೆ ಹೋಗುತ್ತೆ ಎನರ್ಜಿ ಅಂತ ಹೇಳಿದ್ರೆ ನಮ್ಮ ಇದರಿಂದ ಇರುವಂತಹ ಇಪ್ಪತ್ನಾಲ್ಕು ನರಗುಚ್ಛಗಳು ಇರುತ್ತೆ. ಇದನ್ನ ನಾಡಿಯ ಗುಚ್ಛಗಳು ಅಂತೇಳಿ ನಾವು ಕರಿತೀವಿ. ಈ ಏಳು ನಾಡಿಯ ಗುಚ್ಛಗಳು ಎಲ್ಲಿ ಕನೆಕ್ಟ್ ಆಗಿರುತ್ತೆ ಅಂತ ಹೇಳಿದ್ರೆ ನಮ್ಮ ಇಡ ಮತ್ತೆ ಪಿಂಗಳ ನಾಡಿ, ನಮ್ಮ ಮೂಗಲ್ಲಿರುವಂತಹ ಇಡ ಮತ್ತೆ ಪಿಂಗಳ ನಾಡಿಗೆ ಕನೆಕ್ಟ್ ಆಗಿರುತ್ತೆ. ಇಲ್ಲಿಂದ ಫಸ್ಟ್ ಇಡ ಮತ್ತೆ ಪಿಂಗಳ, ನಾವು ಧ್ಯಾನ ಮಾಡ್ಬೇಕಾದ್ರೆ, ಉಸಿರಾಡ್ಬೇಕಾದ್ರೆ ಉಸಿರಿನ ಕಡೆ ನಾವು ಗಮನ ಇಡ್ಬೇಕು. ಈ ಎರಡು ಇಡ ಮತ್ತೆ ಪಿಂಗಳ ನಾಡಿಗಳು ಸುಷುಮ್ನ ನಾಡಿಗೆ ಟಚ್ ಆಗುತ್ತೆ, ನಾಡಿಗೆ ಟಚ್ ಆಗುತ್ತೆ. ಇಲ್ಲಿಂದ ಎನರ್ಜಿ ಎಲ್ಲಿ ಪಾಸ್ ಆಗುತ್ತೆ? ನಮ್ಮ ಏಳು ಚಕ್ರಗಳಿಗೆ ಪಾಸ್ ಆಗುತ್ತೆ. ಈ ಏಳು ಚಕ್ರಗಳು ಎಲ್ಲಿಗೆ ಹೋಗುತ್ತೆ ಎನರ್ಜಿ ಅಂತ ಹೇಳಿದ್ರೆ ನಮ್ಮ ಶರೀರದಲ್ಲಿ ಇನ್ನೂ ಇಪ್ಪತ್ನಾಲ್ಕು ನಾಡಿಯ ಗುಚ್ಛಗಳು, ಸಣ್ಣ ಸಣ್ಣ ನಾಡಿ ಗುಚ್ಛಗಳಿರುತ್ತೆ, ಅಲ್ಲಿಗೆ ಹೋಗುತ್ತೆ. ಈ ಇಪ್ಪತ್ನಾಲ್ಕು ನಾಡಿ ಗುಚ್ಛಗಳಿಂದ ಎನರ್ಜಿ ಎಲ್ಲಿಗೆ ಹೋಗುತ್ತೆ ಅಂದ್ರೆ ಇನ್ನು ನೂರ ನಾಲ್ಕು ಎನರ್ಜಿ ಸೆಂಟರ್ಸ್ ಗಳಿರುತ್ತೆ, ಅಲ್ಲಿಗೆ ತಲುಪುತ್ತೆ. ಅಲ್ಲಿಂದ ಎಲ್ಲಿಗೆ ಹೋಗುತ್ತೆ ಅಂದ್ರೆ ನಮ್ಮ ಶರೀರದಲ್ಲಿರುವಂತ ಎಪ್ಪತ್ತೆರಡು ಸಾವಿರ ನಾಡಿಗಳಿಗೆ ಕನೆಕ್ಷನ್ ಆಗತ್ತೆ. ನೋಡಿ ಎಷ್ಟು ಅದ್ಭುತವಾಗಿ ನಮ್ಮ ನಮ್ಮ ಒಂದು ಶರೀರವನ್ನ ಪರಮಾತ್ಮ ಸೃಷ್ಟಿ ಮಾಡಿದಾನೆ ಅಂತೇಳಿ. ಈ ಎಪ್ಪತ್ತೆರಡು ಸಾವಿರ ನಾಡಿಗಳು ಎನರ್ಜಿ ಆಯ್ತು, ಅದು ರೆಡಿ ಆಯ್ತು ಅಂತ ಹೇಳಿದ್ರೆ ಅದೇ ನಮ್ಮ ಆರ.
ನಮ್ಮ ಪ್ರಭಾಮಂಡಲ, ಆಭಾಮಂಡಲ, ಆರ ಅಂತೇಳಿ ನಾವು ಕರಿತೀವಿ. ಈ ಎನರ್ಜಿ ಏನಾಗುತ್ತೆ ನೋಡಿ, ಮೇನ್ ಆಗಿ ನಾವು ಫೋಕಸ್ ಮಾಡ್ಬೇಕಾಗಿರೋದಿಲ್ಲಿ ನಾವು ಈ ಏಳು ಚಕ್ರಗಳನ್ನು ನಮ್ಮ ಉಸಿರಿನ ಮುಖಾಂತರ ನಾವು ರೆಡಿ ಮಾಡ್ಕೊಳ್ತಾ ಬಂತು ಅಂದ್ರೆ ನಮ್ಮ ಆಟೋಮ್ಯಾಟಿಕಲಿ ಒಂದು ಒಂದು ಲಕ್ಷದ ಎಪ್ಪತ್ತು ಸಾವಿರ ನಾಡಿಗಳು ರೆಡಿಯಾಗಿ ಅಲ್ಲಿಂದ ನಮ್ಮ ಆಭಾಮಂಡಲವು ಕೂಡ ರೆಡಿ ಆಗ್ತಾ ಬರುತ್ತೆ. ಸೊ ನಮ್ಮ ಆಭಾಮಂಡಲ ರೆಡಿ ಆಯ್ತು ಅಂತಂದ್ರೆ ಹೇಗಿರುತ್ತೆ? ನಮ್ಮ ನಮ್ಮದು ಇದು ಒಂದು ಫಿಸಿಕಲ್ ಬಾಡಿ. ನಮ್ಗೆ ಇವಾಗ ಕಾಣಿಸ್ತಾ ಇರುವುದು ಏನು? ನಮ್ಮ ಸ್ಥೂಲ ಶರೀರ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ನಮ್ಮ ಕಣ್ಣಿಗೆ ಕಾಣದೇ ಇರುವಂತ ಶರೀರವೂ ಇದೆಯಲ್ಲ, ಅದ್ ಹೇಗಿರುತ್ತೆ ಅದನ್ನು ನೋಡೋಣ ಬನ್ನಿ. ಆಲ್ರೆಡಿ ನಿಮ್ಗೆಲ್ಲರಿಗೂ ನಾನು ಕಳ್ಸ್ಕೊಟ್ಟಿದ್ದೀನಿ ನಾನು ಅದನ್ನ. ನೋಡಿ, ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆ ಅಲ್ವಾ?
ಹಾ ಸರಿ.
ಓಕೆ, ತಮ್ಮಲ್ಲಿ ನನ್ಗೆ ಹೇಳಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಕಾಣಿಸ್ತಾ ಇದೆ. ಸೂಪರ್. ಓಕೆ ನೋಡಿ, ಈ ಮೇಲ್ಗಡೆ ಕಾಣ್ ರೆಡ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಇದನ್ನ ನಾವು ಸ್ಥೂಲ ಶರೀರ ಅಂತ ಹೇಳಿ ನಾವು ಕರಿತೀವಿ. ನಮ್ಗೆ ಗೊತ್ತಿಲ್ಲದ ಹಾಗೆ ನಮ್ಮ ಶರೀರದ ಒಳಗಡೆ ಒಂದು ಒಂದೊಂದು ಪದರದ ರೀತಿಯಲ್ಲಿ ಐದು ಶರೀರಗಳು ಇರುತ್ತೆ ನಮ್ಗೆ. ಸ್ಥೂಲ ಶರೀರ ಅಥವಾ ಅನ್ನಮಯ ಕೋಶ ಅಂತ ಹೇಳಿ ನಾವು ಕರಿತೀವಿ. ನೆಕ್ಸ್ಟ್ ಬರೋದು ಯಾವುದು? ಪ್ರಾಣಮಯ ಕೋಶ. ಪ್ರಾಣ ಅಂತಂದ್ರೆ ಏನು? ನಮ್ಮ ಪ್ರಾಣ, ನಮ್ಮ ಉಸಿರಿಲಿರುವಂತ ಎಲ್ಲ ಎನರ್ಜಿ ಇರುವಂತ ಪ್ರಾಣಮಯ ಕೋಶ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಬರೋದು ಯಾವುದು ಅಂದ್ರೆ ನಮ್ಮ ಮನೋಮಯ ಕೋಶ. ನಮ್ಮ ಮನಸ್ಸನ್ನೆಲ್ಲ ಇಟ್ಕೊಂಡಿರುತ್ತಲ್ಲ, ಅದು ಮನ ಮನೋಮಯ ಕೋಶ. ನೆಕ್ಸ್ಟ್ ಬರೋದು ಯಾವುದು ಅಂದ್ರೆ ವಿಜ್ಞಾನಮಯ ಕೋಶ. ನಮ್ಮ ಬುದ್ಧಿಗೆ ಸಂಬಂಧಪಟ್ಟಂತೆ ಇರುವಂತದ್ದು ಎಲ್ಲವೂ ಕೂಡ ವಿಜ್ಞಾನಮಯ ಕೋಶ. ನೆಕ್ಸ್ಟ್ ಲಾಸ್ಟ್ ಅಲ್ಲಿ ಬರುವಂತದ್ದು ಯಾವುದು ಅಂದ್ರೆ ಆನಂದಮಯ ಕೋಶ. ನೋಡಿ, ಎಷ್ಟು ನಮ್ಮ ಶರೀರಕ್ಕೆ ನಮಗ್ ಕಾಣ್ತಾ ಇರೋದು ಮಾತ್ರ ನಮ್ಮ ಫಿಸಿಕಲ್ ಬಾಡಿ ಮಾತ್ರ, ಅನ್ನಮಯ ಕೋಶ ಮಾತ್ರ ನಮಗ್ ಕಾಣಿಸ್ತಾ ಇರೋದು. ಇನ್ನು ಉಳಿದಂತ ಕೋಶಗಳು ಯಾವುದು ಕೂಡ ನಮ್ಗೆ ಕಾಣಿಸ್ತಾ ಇಲ್ಲ. ಇದನ್ನ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ, ಮಹಾಕಾರಣ ಶರೀರ ಅಂತನೂ ಕೂಡ ಕರೀತಾರೆ. ನಮ್ಮ ಎಲ್ಲ ಸಮಸ್ಯೆಗಳು ಫಸ್ಟ್ ಎಲ್ಲಿಗೆ ಬರುತ್ತೆ ಗೊತ್ತಾ? ಈ ಒಂದು ಶರೀರಗಳಿಗೆ ಬರುತ್ತೆ. ಇಲ್ಲಿಂದ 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 ಪ್ರಾಬ್ಲಮ್ ಆಗಿ ಕೊನೆಗೆ ನಮ್ಮ ಫಿಸಿಕಲ್ ಬಾಡಿಗೆ ನಮ್ಗೆ ಕನೆಕ್ಷನ್ ಆಗುತ್ತೆ.
ಸಡನ್ ಆಗಿ ನಮಗೆ ಸಮಸ್ಯೆಗಳು ಕಾಣಿಸೋದಿಲ್ಲ. ಈ ಶರೀರ ಇಷ್ಟು ಶರೀರಗಳನ್ನ ದಾಟ್ಕೊಂಡು ಬರ್ಬೇಕಾಗತ್ತೆ. ಆಗ ನಮ್ಗೇನಾಗತ್ತೆ ಹೇಳಿ? ಸಮಸ್ಯೆಗಳು ನಮ್ಗೆ ಬರೋದು ಬರುತ್ತೆ. ಅರ್ಥ ಆಯ್ತಲ್ವಾ ಇದು ನಿಮಗೆ? ಅರ್ಥ ಆಗಿದೆಯಾ? ಸಿಂಪಲ್ ಆಗಿ ಹೇಳಿ, ನಾನು ತುಂಬಾ ಸೈಂಟಿಫಿಕ್ ಆಗಿ ಹಾಗೆ ಹೀಗೆ ಅಂತ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿಲ್ಲ ನಾನು ನಿಮ್ಗೆ. ನಿಮ್ಗೆ ಎಲ್ಲಿದೆ ಎನರ್ಜಿ, ಎಲ್ಲಿಂದ ಪ್ರಾಬ್ಲಮ್ ಶುರು ಶುರುವಾಗ್ತಾ ಇದೆ, ಅದನ್ನ ಹೇಗೆ ನಾವು ರೆಡಿ ಮಾಡ್ಕೊಳ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕು ನಿಮ್ಗೆ, ಹೌದಲ್ವಾ? ಸೊ ನೋಡಿ, ಎಲ್ಲಿಂದ ಬರುತ್ತೆ? ನಮ್ಮ ಪಂಚ ಶರೀರಗಳು ಬರುತ್ತೆ. ಪಂಚ ಶರೀರಗಳಿಂದ ಎಲ್ಲಿಗೆ ಬರುತ್ತೆ? ನಮ್ಮ ಒಂದು ಲಕ್ಷದ ಎಪ್ಪತ್ತು ಸಾವಿರ ನಾಡಿಗಳಿಗೆ ಬರುತ್ತೆ. ಅಲ್ಲಿಂದ ಎಲ್ಲಿಗೆ ಬರುತ್ತೆ ನಮ್ಗೆ? ನೂರ ನಾಲ್ಕು ನಾಡಿಯ ಗುಚ್ಛಗಳಿಗೆ ಬರುತ್ತೆ. ಆ ನೂರ ನಾಡಿಯ ಗುಚ್ಛಗಳಿಂದ ಮೇನ್ ಆಗಿ ಇಪ್ಪತ್ನಾಲ್ಕು ನಾಡಿ ಗುಚ್ಛಗಳು ಬರುತ್ತೆ. ಆ ಇಪ್ಪತ್ನಾಲ್ಕು ನಾಡಿ ಗುಚ್ಛಗಳಿಂದ ಏಳು ನಾಡಿಗಳಿಗೆ ಬರುತ್ತೆ. ಏಳು ನಾಡಿಗಳಿಂದ ನಮ್ಮ ಇಡ ಮತ್ತೆ ಪಿಂಗಳ, ನಮ್ಮ ಸುಷುಮ್ನ ನಾಡಿಗಳು ನಮ್ಗೆ ಕನೆಕ್ಷನ್ ಆಗಿರುತ್ತೆ. ಅದಕ್ಕೆ ನಾವು ಧ್ಯಾನವನ್ನ, ನಮ್ಮ ಉಸಿರನ್ನ, ನಮ್ಮ ಪ್ರಾಣ ಎನರ್ಜಿಯನ್ನ ನಾವು ಕರೆಕ್ಟ್ ಆಗಿ ಬ್ಯಾಲೆನ್ಸ್ ಮಾಡೋದನ್ನ ಕಲ್ತ್ಕೊಂಡ್ಬಿಟ್ರೆ, ಅಲ್ಲಿರುವಂತ ಬ್ಲಾಕೇಜಸ್ ಗಳನ್ನೆಲ್ಲ ನಾವು ತೆಗಿತಾ ಬಂತು ಅಂದ್ರೆ ಆಟೋಮ್ಯಾಟಿಕಲಿ ನಾವ್ ಇಲ್ಲಿ ರೆಡಿ ಮಾಡ್ತಾ ಬಂತು. ನಾವು ಈಗ ಏನ್ ಗೊತ್ತಾ, ಫಾರ್ ಎಕ್ಸಾಂಪಲ್ ಒಂದು ಮರ ಇರುತ್ತೆ, ನಾವು ಬೇರಿಗೆ ನಾವು ಏನ್ ಕೊಡ್ತೀವಿ, ಅದಕ್ಕೆ ಗೊಬ್ಬರ ಹಾಕಿದ್ರೆ, ನೀರ್ ಹಾಕಿದ್ರೆ, ಅದಕ್ಕೆ ಏನ್ ಬೇಕು ಅದೆಲ್ಲ ಸವಲತ್ತು ಕೊಟ್ರೆ ಫ್ರೂಟ್ಸ್ ಹೇಗ್ ಬರುತ್ತೆ? ಅದನ್ನ ಎಕ್ಸ್ಪ್ಲೇನ್ ಮಾಡೋಂಗೆ ಇಲ್ಲ ನಾವು, ಫ್ರೂಟ್ಸ್ ನಮ್ಗೆ ಬಂದೇ ಬರುತ್ತೆ. ಹಾಗೆ ನಮ್ಮ ಶರೀರ, ನಮ್ಮ ಮೇಲೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಈ ಏಳು ಚಕ್ರಗಳನ್ನ ಆಕ್ಟಿವೇಟ್ ಮಾಡೋದು ಹೇಗೆ? ಅಲ್ಲಿರುವಂತ ಆಲ್ರೆಡಿ ಅದು ಆಕ್ಟಿವೇಶನ್ ಆಗಿರುತ್ತೆ, ಬ್ಲಾಕೇಜಸ್ ಗಳಾಗಿರುತ್ತೆ. ಈಗ ನೋಡಿರ್ಬೋದು, ಬ್ಲಾಕೇಜಸ್ ಅಂತಂದ್ರೆ ಏನು ಅಂತಂದ್ರೆ ಎನರ್ಜಿ ಏನಾಗಿರುತ್ತೆ, ಈಗ ಒಂದು ಪೈಪ್ ಇರುತ್ತೆ, ಇದ್ದಾಗ ಏನಾಗುತ್ತೆ, ನೀರು ಹರ್ಕೊಂಡು ಹೋಗಕ್ಕಾಗತ್ತಾ ಸರಾಗವಾಗಿ? ಹಾಗೆ ನಮ್ಮ ಆ ನಾಡಿಯಲ್ಲಿ ಏನಾಗಿರುತ್ತೆ ಅಂದ್ರೆ ಬ್ಲಾಕೇಜಸ್ ಗಳಾಗಿರುತ್ತೆ. ಎನರ್ಜಿ ನಮ್ಗೆ ಫ್ಲೋ ಆಗದೆ ಇದ್ದಾಗ ನಮ್ಗೆ ಈ ರೀತಿಯಾದಂತ ಸಮಸ್ಯೆಗಳು ಬರ್ತಾ ಇರುತ್ತೆ. ಆಂಗ್ಸೈಟಿ ಆಗಿರ್ಬೋದು, ಡಿಪ್ರೆಷನ್ ಆಗಿರ್ಬೋದು, ನಿಮ್ಗೆ ಹೆಲ್ತ್ ಇಶ್ಯೂಸ್ ಗಳಾಗಿರ್ಬೋದು, ರಿಲೇಶನ್ಶಿಪ್ ಆಗಿರ್ಬೋದು, ಫೇಲ್ಯೂರ್ಸ್ ಆಗಿರ್ಬೋದು, ನೀವು ಸಕ್ಸಸ್ ಮಾಡಕ್ಕಾಗದೆ ಇರ್ಬೋದು, ಹ್ಯಾಪಿ ಆಗದೆ ಇರುವಂತದ್ದು, ಎಲ್ಲ ರೀತಿಯಾದಂತ ಸಮಸ್ಯೆಗಳಿಗೆ ಮೇನ್ ಕಾರಣ ಏನು ಅಂತ ಹೇಳಿದ್ರೆ ಈ ಏಳು ಚಕ್ರಗಳು. ಈ ಏಳು ಚಕ್ರಗಳು ರೆಡಿ ಆಯ್ತಾ ಬಂತು ಅಂತ ಹೇಳಿದ್ರೆ ನಮ್ಮ ಆಭಾ ಮಂಡಲ ರೆಡಿ ಆಗುತ್ತೆ, ಹೌದಲ್ವಾ? ಈಗ ನಮ್ಗೊಂದು ಜ್ವರ ಬರ್ಬೇಕು ಅಂದ್ರೆ ಫಸ್ಟ್ ಎಲ್ಲಿಂದ ಬರುತ್ತೆ ಹೇಳಿ? ಆ ಐದು ಕೋಶಗಳನ್ನ ಒಂದೊಂದಾಗಿ ಒಂದೊಂದಾಗಿ ಅಲ್ಲಿಗೆ ಬರುತ್ತೆ ಫಸ್ಟ್, ಆಮೇಲೆ ನಿಮ್ಮ ಫಿಸಿಕಲ್ ಬಾಡಿಗೆ ಬರುತ್ತೆ. ಈಗ ನಾವು ಈ ಫಿಸಿಕಲ್ ಬಾಡಿನ ನಾವು ನೋಡ್ಕೊಳ್ತಾ ಇದೀವಿ, ಹೌದಲ್ಲ? ನಮ್ಮ ಕಣ್ಣಿಗೆ ಕಾಣುವಂತ ಶರೀರಕ್ಕೆ ನಾವ್ ಏನ್ ಮಾಡ್ತಾ ಇದೀವಿ, ನಾವು ಕೇರ್ ಮಾಡ್ತಾ ಇದೀವಿ, ಹೌದಲ್ವಾ? ಏನ್ ಮಾಡ್ತಾ ಇದೀವಿ? ಅದಕ್ಕೆ ಊಟ ಬೇಕಾ, ನಿದ್ದೆ ಬೇಕಾ, ಏನೇನ್ ಊಟ, ಅದಕ್ಕೆ ಎಕ್ಸಸೈಸ್ ಬೇಕಾ, ಎಲ್ಲವನ್ನು ಕೊಡ್ತಾ ಇದೀವಿ ನಾವು.
ಹೌದಾ? ನಮಗ್ ಗೊತ್ತಿರೋ ಹಾಗೆ ಈ ಸ್ನಾನವನ್ನ ನಾ ಈ ಶರೀರಕ್ಕೆ ಸ್ನಾನವನ್ನ ಮಾಡ್ತಾ ಇದೀವಿ, ಅದಕ್ಕೆ ಏನೇನ್ ಬೇಕು ಊಟ ಎಲ್ಲ ತಿಂಡಿಗಳು ಎಲ್ಲಾನು ನಾವು ಕೊಡ್ತಾ ಬರ್ತಾ ಇದೀವಿ. ಆದ್ರೆ ನಮ್ಮ ಈ ಶರೀರದ ಒಳಗಡೆ ಇದೆಯಲ್ಲ ಆತ್ಮ, ಇಡೀ ಶರೀರವನ್ನ ಹಿಡಿದಿಟ್ಕೊಂಡಿರುವಂತದ್ದು, ಹೌದಲ್ವಾ? ಇಡೀ ಶರೀರವನ್ನ ನಮ್ಮನ್ನ ಪ್ರೊಟೆಕ್ಷನ್ ಮಾಡ್ತಾ ಇರುವಂತದ್ದು, ನಮ್ಮನ್ನ ಎಲ್ಲ ಜನ್ಮ ಜನ್ಮಗಳಿಂದನೂ ಕೂಡ ನಮ್ ಜೊತೆಗೆ ಬರುವಂತ ಆತ್ಮದ ಭೋಜನವನ್ನ ನಾವು ಕೊಡ್ ಆತ್ಮಕ್ಕೆ ಏನ್ ಭೋಜನ ಕೊಡ್ಬೇಕು ಅಲ್ವಾ? ಆತ್ಮಕ್ಕೆ ನಾವೇನಾದ್ರು ಕೊಡ್ತಾ ಇದೀವ? ನಾವು ಬರೀ ನಮ್ಮ ಫೋಕಸ್ ಎಲ್ಲ ಎಲ್ಲಿದೆ? ಸಣ್ಣ ಇದೀನಿ ದಪ್ಪ ಆಗ್ಬೇಕು, ದಪ್ಪ ಇದೀನಿ ಸಣ್ಣ ಆಗ್ಬೇಕು, ಸ್ಲಿಮ್ ಆಗ್ಬೇಕು, ನನ್ ಬಾಡಿ ಚೆನ್ನಾಗಿರ್ಬೇಕು, ಸಿಕ್ಸ್ ಪ್ಯಾಕ್ ಆಗ್ಬೇಕು, ನನ್ ಮುಖ ಚೆನ್ನಾಗ್ ಕಾಣ್ಬೇಕು, ನನ್ನ ಹೇರ್ ಸ್ಟೈಲ್ ಚೆನ್ನಾಗ್ ಕಾಣ್ಬೇಕು, ನನ್ ಬ್ಯೂಟಿಯಾಗಿ ಕಾಣ್ಬೇಕು, ಸುಂದರವಾಗಿ ಕಾಣ್ಬೇಕು ಅಂತ ಬರೀ ನಮ್ಮ ಔಟರ್ ಬಾಡಿಗೆ ನಾವು ಇನ್ನು ಹೆಚ್ಚು ಹೆಚ್ಚು ಗಮನವನ್ನ ಕೊಡ್ತಾ ಇದೀವಲ್ಲ, ನಮ್ಮ ಇನ್ನರ್ ನಮ್ಮ ಆತ್ಮಕ್ಕೆ ನಾವು ಕೊಡ್ತಾ ಇಲ್ಲ. ಆತ್ಮದ ಭೋಜನ ಏನು ಹಾಗಾದ್ರೆ ಅಂದ್ರೆ, ನಮ್ಮ ಆತ್ಮದ ಭೋಜನ ಯಾವುದು ಅಂತ ಹೇಳಿದ್ರೆ ನಾವು ಸಜ್ಜನರ ಸಂಘ ಮಾಡ್ಬೇಕು. ಸತ್ಸಂಗದಲ್ಲಿ ಅಂದ್ರೆ ಒಳ್ಳೆಯವರ ಜೊತೆಗೆ ನಾವಿರ್ಬೇಕು, ಭಕ್ತಿಯನ್ನ ಇದಲ್ಲಿ ಇರ್ಬೇಕು, ಧ್ಯಾನವನ್ನ ಮಾಡ್ಬೇಕು, ಆ ಪರಮಾತ್ಮನ ನಾಮಸ್ಮರಣೆಯನ್ನ ನಾವು ಮಾಡ್ಬೇಕು. ಯಾಕೆ? ಹೌದಾ? ಅದೆಲ್ಲ ಮಾಡಿದ್ರೆ ಇರ್ಬೋದಲ್ವಾ? ಹೌದಲ್ವಾ? ಈಗ ನಾವು ಮಗು ಏನ್ ಮಾಡುತ್ತೆ? ಮಗು ಏನ್ ಮಗುಗೆ ಆಟ ಸಾಮಾನ್ ಬೇಕು ಅಲ್ವಾ? ಅದಕ್ಕೊಂದ್ ಕಾರ್ ಬೇಕು, ಅದಕ್ಕೇನೋ ಒಂದ್ ಥಿಂಗ್ಸ್ಗಳು ಬೇಕು. ಅದು ಯಾರನ್ ಕೇಳುತ್ತೆ ಫಸ್ಟು? ಆ ಅಮ್ಮನ್ ಕೇಳುತ್ತಾ ಅಪ್ಪನ್ ಕೇಳುತ್ತಾ ಹೇಳಿ? ಅಪ್ಪನ್ ಕೇಳುತ್ತೆ. ಯಾಕೆ ಹೇಳಿ? ಯಾಕಿರ್ಬೋದು? ಅಪ್ಪ ತಾನೇ ದುಡ್ಡು ತಗೊಂಬರೋರು, ಆ ಅಪ್ಪ ತಾನೇ ಹೊರಗಡೆ ತಗೊಂಡೋಗ್ ಕೊಡ್ಸ್ಕೊಡೋದು ನಮಗೆ. ಆ ಅಂದ್ರೆ ಅದು ಮಗುಗೂ ಕೂಡ ಗೊತ್ತಿರುತ್ತೆ, ಅಪ್ಪ ಅಪ್ಪ ಅಮ್ಮನ್ಗೆ ದುಡ್ಡು ಕೊಟ್ರೆ ಅಮ್ಮ ನನಗ್ ತಗೊಡ್ತಾರೆ, ಇಲ್ಲ ಅಂದ್ರೆ ಅಮ್ಮನೂ ತಗೊಡಲ್ಲ ಅನ್ನೋದು ಗೊತ್ತಿರುತ್ತೆ ಮಗುಗೆ. ಆಲ್ಮೋಸ್ಟ್ ಎಲ್ಲ ಮನೆಯಲ್ಲೂ ಈ ತರ ಇರುತ್ತೆ ಅಲ್ವಾ? ಹಾಗೆ ನಾವು ಯಾಕೆ ಆ ಪರಮಾತ್ಮನನ್ನೇ ಕೇಳ್ಬೇಕು ಅಂದ್ರೆ ಎಲ್ಲಾನು ಕೊಡುವಂತ ಶಕ್ತಿ ಇರೋದು ಯಾರಿಗೆ? ನಾವ್ ಏನ್ ಕೇಳಿದ್ರು ಕೊಡುವಂತದ್ದು ಇರುವಂತ ಶಕ್ತಿ ಇರೋದೇ ಆ ಪರಮಾತ್ಮನಿಗೆ. ಹಾಗಾಗಿ ನಾವು ಯಾರು ಆ ಒಂದು ದಾರಿಯಲ್ಲಿ ನಡೀತಾ ಇರ್ತಾರೋ ಅವರ ಜೊತೆಗೆ ನಾವಿದ್ದಾಗ ಆಟೋಮ್ಯಾಟಿಕಲಿ ನಮ್ಮ ಎನರ್ಜಿ ಕೂಡ ಏನಾಗುತ್ತೆ, ಸತ್ಸಂಗದ ಜೊತೆನಲ್ಲಿ ಬಂದಾಗ ನಮ್ಮ ವೈಬ್ರೇಷನ್ ನಮ್ಗೆ ಗೊತ್ತಿಲ್ಲದ ಹಾಗೆ ಬದಲಾವಣೆ ಆಗ್ತಾ ಇರುತ್ತೆ. ಈ ಶರೀರದ ಅಸ್ತಿತ್ವದ ಆಧಾರನೇ ಯಾವುದು ಅಂದ್ರೆ ಈ ಆತ್ಮ.
ಹೌದಲ್ವಾ? ಆದ್ರೆ ಈ ರೇಖಿ ಕಲ್ತವ್ರು, ರೇಖಿ ಮಾಸ್ಟರ್ಗಳೆಲ್ಲ ನಾವೆಲ್ಲರೂ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಶರೀರನ ಎಂ ಬಿ ಬಿ ಎಸ್ ಮಾಡಿರೋ ಡಾಕ್ಟರ್ಸ್ ಗಳೆಲ್ಲರೂ ಕೂಡ ಏನ್ ಮಾಡ್ತಾರೆ, ಫಿಸಿಕಲ್ ಬಾಡಿನ ಆಪರೇಟ್ ಮಾಡ್ತಾರೆ. ಆದ್ರೆ ರೇಖಿ ಮಾಸ್ಟರ್ಗಳಾಗಿರ್ಬೋದು, ಅವರು ಕೂಡ ಡಾಕ್ಟರ್ಸು. ಅವ್ರೇನ್ ಮಾಡ್ತಾರೆ ಹೇಳಿ, ಈ ಸೂಕ್ಷ್ಮ ಶರೀರ, ಕಾರಣ ಶರೀರ, ಮಹಾಕಾರಣ ಶರೀರದ ಅಲ್ಲಿರುವಂತ ಸಮಸ್ಯೆಗಳನ್ನೆಲ್ಲನೂ ಕೂಡ ಅವರು ಹೀಲಿಂಗ್ ಮಾಡ್ತಾ ಬರ್ತಾರೆ. ನೀವೂನು ಕೂಡ ಅದನ್ನ ಕಲ್ತ್ಕೊಳ್ತಾ ಬರ್ತೀರಾ, ಅದ್ ಹೇಗೆ ಏನು ಅಂತ ಹೇಳಿ. ಈ ಶರೀರ ಅಂತಂದ್ರೆ ಏನು ಅಂದ್ರೆ, ಶರೀರವೇ ಆಭಾಮಂಡಲ, ನಮ್ಮ ಎನರ್ಜಿ ಬಾಡಿ, ನಮ್ಮ ಶಕ್ತಿಯ ಇದನ್ನ ಸುರಕ್ಷಾ ಕವಚ ಅಂತಾನೆ ಹೇಳ್ಬೋದು, ನಮ್ಮ ಸೆಕ್ಯೂರಿಟಿ ಗಾರ್ಡ್ ಅಂತಾನೆ ನಾವು ಹೇಳ್ಬಹುದು. ಇದು ನಿರಂತರವಾಗಿ ನಮ್ ಜೊತೆಗಿರುತ್ತೆ, ಯಾವಾಗ್ಲೂ ನಮ್ಮನ್ನ ಪ್ರೊಟೆಕ್ಷನ್ ಮಾಡ್ತಾ ಇರುತ್ತೆ. ಇದಕ್ಕೇನಾದ್ರು ಈಗ ನೋಡಿ, ಒಂದ್ ಮನೆ ಕಟ್ತೀವಿ, ಕೋಟಿ ಕೋಟಿ ಕೊಟ್ಟು ಮನೆ ಕೊಡ್ತೀವಿ, ಕಟ್ಟಿರ್ತೀವಿ ನಾವು. ಆ ಮನೆಗೆ ಬೆಳಕೆ ಇಲ್ಲ ಅಂದ್ರೆ ಮನೆ ಸುಂದರವಾಗಿ ಕಾಣುತ್ತಾ? ಹೌದಲ್ವಾ? ಹಾಗೆ ನಮ್ಮ ಶರೀರಕ್ಕೆ ನಾವು ರಕ್ಷಣೆಯನ್ನ ಮಾಡ್ಕೊಳ್ಳಿಲ್ಲ, ಅದು ಪ್ರೊಟೆಕ್ಷನ್ ನ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ? ಇದಕ್ಕೆ ನಾವು ಖರ್ಚು ಮಾಡ್ಬೇಕಾ? ಮನೆ ನೋಡ್ಕೊಳಕಾದ್ರೂ ಸೆಕ್ಯೂರಿಟಿ ಗಾರ್ಡ್ಗಳನ್ನ ನಾವು ನೇಮಿಸ್ಕೊಳ್ಬೇಕು, ಅವ್ರಿಗೆ ಹಣ ಕೊಟ್ಟು, ಹೌದಲ್ವಾ, ಎಲ್ಲ ವ್ಯವಸ್ಥೆಯನ್ನ ಮಾಡಿ ನಾವು ಅವ್ರಿಗೆ ನೇಮಕ ಮಾಡ್ಕೊಳ್ಬೇಕು. ನಮ್ಮ ಈ ಶರೀರಕ್ಕೆ ಈ ಆಭಾ ಮಂಡಲವನ್ನ ನಾವು ಹೇಗೆ ಹೆಚ್ಚಿಸ್ಕೊಳ್ಬೇಕು, ನಮ್ಮ ರಕ್ಷಣಾ ಕವಚವನ್ನ ನಾವು ಯಾವ ರೀತಿ ಇಂಪ್ರೂವ್ ಮಾಡ್ಕೊಳ್ಬೇಕು ಅಂದ್ರೆ, ಅದಕ್ಕಿರೋದು ಒಂದೇ ಮಾರ್ಗ, ಸುಲಭವಾಗಿರುವಂತದ್ದು, ಯಾವುದೇ ಖರ್ಚಿಲ್ಲದೆ ಖರ್ಚಿಲ್ಲದ ಹಾಗೆ ನಮಗ್ ಸಮಯ ಸಿಕ್ಕಾಗೆಲ್ಲ ನಾವು ಮಾಡ್ಕೊಳ್ಳುವಂಥದ್ದು ಯಾವ್ದು ಅಂದ್ರೆ ಧ್ಯಾನ. ಧ್ಯಾನವನ್ನ ಪ್ರತಿದಿನ ನಾವು ಬೋರಿಂಗ್ ಅಂತ ಅನ್ಸುತ್ತೆ ಸ್ಟಾರ್ಟಿಂಗ್ ನಿಮ್ಗೆ ಐದ್ ನಿಮಿಷ ಹತ್ ನಿಮಿಷ ಏನು ಗೊತ್ತಾಗಲ್ಲ, ಏನು ಅರ್ಥ ಆಗಲ್ಲ, ಸುಮ್ನೆ ಕೂತ್ಕೊಳ್ಳೋದು ಹೇಗೆ ಅಂತ ನಿಮ್ಗೆ ಅನ್ಸುತ್ತೆ. ಆದ್ರೆ ಅದನ್ನ ನೀವು ಪ್ರಾಕ್ಟೀಸ್ ಮಾಡ್ತಾ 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 ಹೋದಾಗ ನಿಮ್ಮ ಒಳಗಿಂದನೇ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೆ ಪ್ರತಿಯೊಬ್ರು ಕೂಡ ಅದನ್ನ ಧ್ಯಾನವನ್ನ ಮಾಡಿ ಧ್ಯಾನವನ್ನ ಮಾಡಿ ಅಂತ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಧ್ಯಾನವನ್ನ ಮಾಡಿದಾಗ ನಮ್ಮ ಏಳು ಚಕ್ರಗಳು ಆಕ್ಟಿವೇಶನ್ ಆಗುತ್ತೆ. ಏಳು ಚಕ್ರಗಳು ಆಕ್ಟಿವೇಶನ್ ಆಯ್ತು ಅಂತ ಹೇಳಿದ್ರೆ ನಮ್ಮ ಆಭಾಮಂಡಲ ಎನರ್ಜಿ, ನಮ್ಮ ರಕ್ಷಣಾ ಕವಚ ರೆಡಿ ಆಗುತ್ತೆ. ನಮ್ಮ ರಕ್ಷಣಾ ಕವಚ ರೆಡಿ ಆಯ್ತು ಅಂತ ಹೇಳಿದ್ರೆ ನಮ್ಮ ಪ್ರಾಬ್ಲಮ್ಸ್ ಗಳೆಲ್ಲವೂ ಕೂಡ ನಮ್ಗೆ ಯಾವುದೇ ರೀತಿಯ ಸಮಸ್ಯೆಗಳಿದ್ರು ಕೂಡ ನಾವು ಅದರಿಂದ ಹೊರಗಡೆ ಬರ್ಬಹುದಾಗಿದೆ. ಸೊ ಹಾಗಾಗಿ ನಿಮ್ಗೆ ನಾನು ಗ್ರೂಪ್ ಅಲ್ಲಿ ನಿಮ್ಗೆ ಚಕ್ರ ಧ್ಯಾನದ ಆಡಿಯೋನ ಕಳಿಸ್ತೀನಿ. ಸಿಂಪಲ್ ಆಗಿ ನೀವೇನ್ ಮಾಡ್ಬೇಕು ಅಂದ್ರೆ, ನಿಮ್ಮ ಮನೆಯಲ್ಲಿ ಒಂದು ಪ್ಲೇಸ್ ಅಲ್ಲಿ ಆ ಆಡಿಯೋನ ಹಾಕೊಳ್ಳಿ. ಯಾವ್ಯಾವ ಚಕ್ರಗಳು ಎಲ್ಲೆಲ್ಲಿದೆ ಅಂತ ಜಸ್ಟ್ ನೋಡ್ತಾ ಬನ್ನಿ ಅಷ್ಟೇ. ನೀವು ಆ ಮೂಲಾಧಾರ ಚಕ್ರ ಇಲ್ಲಿದೆ, ಸೂಪರ್. ಅದ್ರ ಬೀಜ ಮಂತ್ರ ಇದು, ಅದ್ರ ಬಣ್ಣ ದೊಡ್ಡ ದೊಡ್ಡ ದೊಡ್ಡದಾಗಿ ಸ್ಪ್ರೆಡ್ ಆಗ್ತಾ ಇದೆ, ದೊಡ್ಡದಾಗ್ತಾ ಇದೆ, ದೊಡ್ಡದಾಗ್ತಾ ಇದೆ, ದೊಡ್ಡದಾಗ್ತಾ ಇದೆ ಅಂತ ಜಸ್ಟ್ ನೀವು ನೋಡ್ತಾ ಬನ್ನಿ ಅಷ್ಟೇ. ಉಸಿರನ್ನ ಹೊರಗಡೆ ತಗೊಳ್ಳಿ, ಉಸಿರನ್ನ ಹೊರಗಡೆ ಬಿಡಿ. ಗಮನ ಆ ಕಡೆ ಈ ಕಡೆ ಹೋಯ್ತು ಅಂತ ಹೇಳಿದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ. ಮತ್ತೆ ಉಸಿರು ಕಡೆ ತಗೊಬನ್ನಿ, ಉಸಿರನ್ನ ಗಮನ ಕೊಡಿ. ಅಯ್ಯೋ ನಾನ್ ಧ್ಯಾನ ಮಾಡ್ತಾ ಇದ್ದೀನಲ್ಲ, ಮತ್ತೆ ನೀವು ನಿಮ್ಮ ಚಕ್ರದ ಕಡೆಗೆ ನೀವು ಗಮನಗಳನ್ನ ತಗೊಳ್ತಾ ಬನ್ನಿ. ಈ ರೀತಿಯಾಗಿ ನೀವು ಚಕ್ರ ಧ್ಯಾನವನ್ನ ನೀವು ಮಾಡ್ತಾ ಬರ್ಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ಮ ಚಕ್ರಗಳೆಲ್ಲವೂ ಕೂಡ ಏನಾಗುತ್ತೆ, ಪ್ಯೂರಿಫೈ ಆಗುತ್ತೆ, ಕ್ಲೀನ್ ಆಗ್ತಾ ಬರುತ್ತೆ. ಯಾಕೆ ಮಾಡ್ಬೇಕು ನಾವು ಗೊತ್ತಾಗಿದೆ ಅಂತ ಅನ್ಕೊಳ್ತೀರಿ ಅಲ್ವಾ? ಇದನ್ನ ಇದನ್ನ ಏಳು ಚಕ್ರಗಳನ್ನ ಬಿಟ್ರೆ ಇನ್ನು ಉಳಿದಿರೋದು ಯಾವ್ದು ಅಂದ್ರೆ ಇಪ್ಪತ್ನಾಲ್ಕು ಚಕ್ರ, ಸಣ್ಣ ಸಣ್ಣ ಎನರ್ಜಿ ಕೇಂದ್ರಗಳು ಬರುತ್ತೆ. ಆ ಇಪ್ಪತ್ನಾಲ್ಕು ಚಕ್ರಗಳಿಗೂ ಕೂಡ ನಾವು ಹೀಲಿಂಗ್ ಅನ್ನ ಕೊಡಬಹುದು. ಅದನ್ನ ನಾವೇನಂತ ಹೇಳ್ತೀವಿ ಅಂತ ಹೇಳಿದ್ರೆ ಟ್ವೆಂಟಿ ಫೋರ್ ಪಾಯಿಂಟ್ಸ್ ಹೀಲಿಂಗ್ ಅಂತ ಹೇಳಿ ಕರೀ, ಶರೀರದ ಇಪ್ಪತ್ನಾಲ್ಕು ಭಾಗಗಳಿಗೆ ಹೀಲಿಂಗ್ ಮಾಡೋದು. ಅದು ಯಾವ ರೀತಿ ಮಾಡ್ಬೇಕು ಹೇಗೆ ಅಂತ ಹೇಳಿದ್ರೆ ನಾಳಿನ ಕ್ಲಾಸಲ್ಲಿ ಟ್ವೆಂಟಿ ಫೋರ್ ಪಾಯಿಂಟ್ಸ್ ಗಳ ಬಗ್ಗೆ ನಿಮ್ಗೆ ಚಕ್ರ ಧ್ಯಾನದ ಆಡಿಯೋನ ಕಳಿಸ್ಕೊಡ್ತೇನೆ. ಎಲ್ಲರೂ ಕೂಡ ಅದನ್ನ ಹಾಕೊಂಡು ನಾಳೆಯಿಂದ ಅಭ್ಯಾಸವನ್ನ ಮಾಡ್ತಾ ಬನ್ನಿ. ಇದ್ರಲ್ಲಿ ಏನಾದ್ರು ಡೌಟ್ಸ್ ಗಳಿದೆಯಾ?